ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ತಮ್ನೆಲ್ನ ನೋಡೇ ಬಿಟ್ಟಿರ್ತೀರಾ. ಏನಂತಂದರೆ, ಈ ದಾಸವಾಳ ಕಟಿಂಗಿಂದ ಸಕ್ಸಸ್ಫುಲ್ಲಾಗಿ ದಾಸವಾಳ ಗಿಡವನ್ನು ಹೇಗೆ ಬೆಳೆಯೋದು ಅನ್ನೋದನ್ನು. ಸಕ್ಸಸ್ಫುಲ್ ಅಂತ ಯಾಕೆ ವರ್ಡ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ, ಸುಮಾರು ಜನ ಈ ಮೊದಲೇ ನೀವು ಟ್ರೈ ಮಾಡಿರ್ತೀರ ಕಟಿಂಗಿಂದ ದಾಸವಾಳನ ಬೆಳೆಯೋಕ್ಕೆ, ತುಂಬ ಜನ ಅದರಲ್ಲಿ ಫೇಲ್ಯೂರ್ ಆಗಿರ್ತೀರ. ಬಟ್ ಕರೆಕ್ಟ್ ಮೆಥಡಲ್ಲಿ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ ಯಾವ ರೀತಿಯಾಗಿ ನಾವು ಕಟಿಂಗಿಂದ ದಾಸವಾಳ ಗಿಡನ ಬೆಳಿಬೋದು ಅನ್ನೋದನ್ನು. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಫಸ್ಟು ನಾವು ಒಂದಿಷ್ಟು ಮ್ಯಾಟ್ರ್ಗಳನ್ನ ಅಂತಂದರೆ ಒಂದಿಷ್ಟು ಪಾಯಿಂಟ್ಸ್ನ ನಮ್ಮ ತಲೆಯಲ್ಲಿ ಇಟ್ಕೋಬೇಕಾಗುತ್ತೆ ದಾಸವಾಳ ಗಿಡನ ಬೆಳೆಯೋಕ್ಕೆ. Because ದಾಸವಾಳ ಗಿಡ ಎಷ್ಟು ಈಸಿಯಾಗಿ ಬೆಳಿಬೋದು ಅಂತಂದರೆ ಇಷ್ಟು ಈಸಿನ ಅನ್ಕೋತೀರಾ ನೀವು, ಅಷ್ಟು ಈಸಿ ಮೆಥಡಲ್ಲಿ ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಫಸ್ಟ್ ಪಾಯಿಂಟ್ ಏನಂತಂದರೆ ದಾಸವಾಳ ಗಿಡ ಬೆಳೆಯೋಕ್ಕೆ ಮಣ್ಣು ವೆರಿ ಇಂಪಾರ್ಟೆಂಟ್. ಸಾಯಿಲ್ ಪೋರಸ್ ಆಗಿರಬೇಕು. ಇದು ಮುಂಚಿನ ವಿಡಿಯೋದಲ್ಲೂ ನಾನು ದಾಸವಾಳ ಗಿಡದ ಬಗ್ಗೆ ಕಂಪ್ಲೀಟಾಗಿ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ಅದರಲ್ಲಿ ಮಣ್ಣು ಯಾವ ರೀತಿ ಪ್ರಪೋರ್ಷನಲ್ಲಿ ನಾನು ಮಿಕ್ಸ್ ಮಾಡ್ಕೋತೀನಿ ಅನ್ನೋದನ್ನು ಹೇಳಿದ್ದೀನಿ. ಸೊ ಆ ವಿಡಿಯೋನ ನೀವು ರೆಫರ್ ಮಾಡ್ಬೋದು. ಫಸ್ಟ್ನೇ ಪಾಯಿಂಟ್, ಮಣ್ಣು ಚೆನ್ನಾಗಿರಬೇಕು. ಹಾಗೆ ನಾವು ತೊಗೊಂಡಂಥ ಕಟಿಂಗು ತುಂಬ ಹೆಲ್ದಿಯಾಗಿರಬೇಕು. ಅಂತಂದರೆ ನಾವು ತಗೊಳ್ಳೋವಂಥ ಕಟಿಂಗ್ ಒಣಗಿರಬಾರದು, ಫಸ್ಟ್ ಪಾಯಿಂಟು. ಹಾಗೇನೆ ನಾವು ಯಾವ ರೀತಿ ಕಟಿಂಗ್ನ ತಗೋಬೇಕು ಅಂತಂದರೆ ಒಂದು ಎರಡು ಅಡಿಯಷ್ಟು ಅನ್ ಅಥವಾ ಒಂದು ಒಂದೂವರೆ ಅಡಿಯಷ್ಟು, ಒಂದು ಫೀಟಷ್ಟು ನೀವು ಕಟಿಂಗ್ ತೊಗೊಂಡ್ರೆ ಸಾಕು. ಫಸ್ಟಿಗೆ ಒಂದು ಪಾಟಲ್ಲಿ ನಾನು ಡ್ರೈನೇಜ್ ಡ್ರೈನೇಜ್ ಹೋಲನ್ನು ಕವರ್ ಮಾಡಿಕೊಂಡು ನಾನು ರೆಡಿ ಮಾಡಿಟ್ಕೊಂಡಿರುವಂಥ ಪೋರಸ್ ಮಣ್ಣನ್ನು ಹಾಕ್ತಾ ಇದ್ದೀನಿ. ಇವಾಗಲೇ ನಾನು ದಾಸವಾಳ ಕಟಿಂಗನ್ನು ಮುಂದುಗಡೆ ಎಲ್ಲ ಸಿಪ್ಪೆ ತೆಗೆದು ಅದನ್ನು ಪೀಲ್ ಮಾಡಿ ಕರೆಕ್ಟಾಗಿ ಮಧ್ಯಕ್ಕೆ ಒಂದು ಸ್ಲಿಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೆಲ್ಲರಿಗೂ ಗೊತ್ತಿರುತ್ತೆ, ಅದನ್ನು ನಾನು ಪ್ರೊಸೀಜರ್ನ ತೋರ್ಸಕ್ಕೆ ಹೋಗಿಲ್ಲ. ಸೊ ಇವಾಗ ನೋಡ್ತಾ ಇದ್ದೀರಾ ನೀವು ಇಲ್ಲಿ ಏನು ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ ಅಲೋವಿರಾ. ಹೌದು, ಅಲೋವಿರಾ ನೀವು ನಂಬೋದೇ ಇಲ್ಲ, ಅಲೋವಿರಾಯಿಂದ ಹಾಕುವಂಥ ಎಲ್ಲ ಕಟ್ಟಿಂಗ್ಗಳು ಯಾವುದೂ ಫೇಲ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಅಲೋವಿರಾನ ಯೂಸ್ ಮಾಡಿ. ಈ ರೀತಿಯಾಗಿ ಅಲೋವಿರಾದು ಒಂದು ಸ್ಟೆಮ್ ಅಂತಂದರೆ ಎಲೆನ ಕಟ್ ಮಾಡಿಕೊಂಡು ಅದ್ರ ಒಳಗಿರುವಂಥ ಅಲೋವಿರಾ ಜೆಲ್ಲನ್ನು ಈ ಕಟಿಂಗ್ ಅಂತಂದರೆ ಮುಂದ್ಗಡೆ ನೋಡ್ತಾ ಇದ್ದೀರಾ ನೀವು, ಅದರದ್ದು ಸಿಪ್ಪೆ ಎಲ್ಲ ತೆಗೆದು ಮಧ್ಯೆ ಒಂದು ಏನು ಸ್ಲಿಟ್ ಮಾಡ್ಕೊಂಡಿರ್ತೀನಿ, ಅದಕ್ಕೆ ಚೆನ್ನಾಗಿ ಎಲ್ಲನೂ ಅಲೋವಿರಾ ಜೆಲ್ ಹತ್ತೋ ಹಾಗೆ ಅದನ್ನು ಕರೆಕ್ಟಾಗಿ ಅದರಲ್ಲಿ ಡಿಪ್ ಮಾಡಿ, ಅದಾದ ಮೇಲೆ ಅಲೋವಿರಾ ಜೊತೆಗೇ ನೀವು ಕಟಿಂಗನ್ನು ಮಣ್ಣಲ್ಲಿ ಇಡಬೇಕಾಗುತ್ತೆ. ಸೊ ಹಾಗೆ ಎಲ್ಲ ಕಂಪ್ಲೀಟ್ ಪ್ರೊಸೀಜರ್ನ ಮಾಡ್ಕೋತಾ ಇದ್ದೀನಿ. ನಿಮಗೆ ಇಲ್ಲಿ ಒಂದು ಟಿಪ್ ಏನಂತಂದರೆ, ನೀವು ಯಾವಾಗ್ಲೂ ಯಾವುದೇ ಕಟ್ಟಿಂಗನ್ನು ನೆಡಬೇಕಾತಂದರೆ ಏಳರಿಂದ ಎಂಟು ಅಥವಾ ಐದು ಕಟ್ಟಿಂಗನ್ನು ಮಿನಿಮಮ್ ಒಂದು ಪಾಟಲ್ಲಿ ಹಾಕಬೇಕಾಗುತ್ತೆ. Because ಹಂಡ್ರೆಡ್ ಪರ್ಸೆಂಟ್ ಎಲ್ಲನೂ ಬರುತ್ತೆ, ಆದರೆ ಅದರಲ್ಲಿ ಒಂದೊಂದು ಹೆಲ್ದಿಯಾಗಿ ಇಲ್ಲದೇ ಇರುವಂಥ ಕಟಿಂಗ್ ಬರೋದಿಲ್ಲ. ನೀವು ಒಂದೇ ಒಂದು ಕಟಿಂಗ್ನ ಯೂಸ್ ಮಾಡಿದರೆ ಏನಾಗುತ್ತೆ, ಒಂದೇ ಒಂದು ಕಟಿಂಗ್ ಅದು ನಿಜವಾಗ್ಲೂ ಹೆಲ್ದಿ ಆಗಿರಲಿಲ್ಲ ಅಂತಂದರೆ ಆ ಕಟಿಂಗ್ ಬರೋದೇ ಇಲ್ಲ. ಸೊ ಆವಾಗ ನೀವೇನು ಅನ್ಕೋತೀರಾ, ಇದೆಲ್ಲ ವರ್ಕೌಟ್ ಆಗಲ್ಲ, ಕಟಿಂಗಿಂದ ಗಿಡಗಳನ್ನ ಬೆಳೆಯೋಕ್ಕಾಗಲ್ಲ ಅನ್ಕೋತೀರ. ಅದಕ್ಕೋಸ್ಕರ ಐದರಿಂದ ಆರು ಕಟಿಂಗ್ ಮಿನಿಮಮ್ ತಗೊಳ್ಳಿ. ಸೊ ನೋಡಿದ್ರಲ್ಲ ವಿಡಿಯೋದಲ್ಲಿ ಈ ರೀತಿಯಾಗಿ ಅಲೋವೆರಾ ಜೆಲ್ ಜೊತೆಗೇ ಅದನ್ನು ತೆಗಿಯೋಕ್ಕೆ ಹೋಗಬಾರ್ದು, ಅದ್ರ ಜೊತೆಗೇ ನೀವು ಕಟಿಂಗನ್ನು ಹಾಕಬೇಕು. ಅದಾದಮೇಲೆ ಇದಕ್ಕೆ ಚೆನ್ನಾಗಿ ನೀರು ಕೊಡಿ. ಇನ್ನೊಂದು ಪಾಯಿಂಟ್, ಎಲೆ ಚಿಗುರು ಬರೋವರೆಗೂ ಇದಕ್ಕೆ ಬಿಸಿಲು ತಾಗೋ ಹಾಗಿಲ್ಲ. ತುಂಬ ನೆರಳಿರುವಂಥ ಜಾಗದಲ್ಲಿ ಇದನ್ನು ನೀವು ಎತ್ತಿಟ್ಬಿಡಿ. ಎತ್ತಿಡೋಕ್ಕಿಂತ ಮುಂಚೆ ನೀವು ಚೆನ್ನಾಗಿ ನೀರು ಕೊಡಬೇಕು. ಡ್ರೈನೇಜ್ ಹೋಲಿಂದ ಚೆನ್ನಾಗಿ ನೀರು ಪಾಸ್ಔಟ್ ಆಗೋವರೆಗೂ ನೀರು ಕೊಡಿ. ಹಾಗೆ ಕಟಿಂಗನ್ನು ಹಚ್ಚಿದಾದ್ಮೇಲೆ ಎರಡು ದಿನಕ್ಕೊಂದ್ಸಲ ನೀರು ಕೊಡಲೇಬೇಕು. ತುಂಬ ಡ್ರೈ ಆಗೋವರೆಗೂ ಮಣ್ಣನ್ನು ಬಿಡೋಕ್ಕೆ ಹೋಗಬಾರ್ದು. ಅದಾದಮೇಲೆ ಒಂದು ಈ ರೀತಿಯಾಗಿರುವಂಥ ಪಾಲಿಥಿನ್ ಕವರ್ನ ತಗೊಂಡು ನೀವು ಇದಕ್ಕೆ ಮೇಲ್ಗಡೆಯಿಂದ ಕವರ್ ಮಾಡಿ ನೆರಳಲ್ಲಿ ಇಡಬೇಕಾಗುತ್ತೆ. ಎಷ್ಟು ದಿನ ನೆರಳಲ್ಲಿ ಇಡಬೇಕು ಅಂತಂದರೆ ಎಲೆ ಚಿಗುತು ಎಲೆ ದೊಡ್ಡದು ಆಗೋವರೆಗೂ ನೀವು ಬಿಸಿಲನ್ನು ತಾಕ್ಸೋ ಹಾಗಿಲ್ಲ ಇದಕ್ಕೆ. ಹಾಗೆ ನಾನು ಮುಂಚೆನೇ ಹೇಳಿರೋ ಹಾಗೆ ಎರಡು ದಿನಕ್ಕೊಂದ್ಸಲ ನೀರು ಕೊಡೋದ್ರಿಂದ ಮಣ್ಣು ಯಾವಾಗ್ಲೂ ಒದ್ದೆ ಆಗಿರುತ್ತೆ, ತೇವಾಂಶ ಇರೋದ್ರಿಂದ ಬೇಗ ಚಿಗುರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀರು ಅಂತಂದರೆ ಎರಡು ದಿನಕ್ಕೊಂದ್ಸಲ ಕೊಡಲೇಬೇಕು, ಮಣ್ಣು ಒಣಗಲೇಬಾರ್ದು, ಆ ರೀತಿಯಾಗಿ ನೀರನ್ನು ಕೊಡ್ತಾನೇ ಇರಬೇಕು. ಇದಾದಮೇಲೆ ಥರ್ಡ್ ಪಾಯಿಂಟ್ ನಾನು ಆಗಲೇ ಹೇಳ್ದಾಗೇ ಪಾಲಿಥಿನ್ ಕವರ್ನ ಕವರ್ ಮಾಡಿಬಿಟ್ಟು ಹಾಗೆ ನೆರಳಲ್ಲಿ ಇಡಬೇಕು. ಎಷ್ಟು ದಿನ, ಒಂದು ಹದಿನೈದು ದಿನ ನೀವು ಇದನ್ನು ಪಾಲಿಥಿನ್ ಕವರ್ನ ಬಿಚ್ಚಕ್ಕೆ ಹೋಗಬಾರ್ದು. ಅದಾದ ಮೇಲೆ ನಿಮಗಿಲ್ಲಿ ರಿಸಲ್ಟ್ನ ನಾನು ತೋರಿಸ್ತಾ ಇದ್ದೀನಿ. ಆಫ್ಟರ್ ಫಿಫ್ಟೀನ್ ಡೇಸ್ ನಿಮಗೆ ಇಷ್ಟು ಚಿಗುರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒನ್ ಮಂತಲ್ಲಿ ಚೆನ್ನಾಗಿ ಗಿಡ ಬರುತ್ತೆ. ಇಷ್ಟು ಚಿಗುರು ಇವಾಗ ಏನು ನೋಡ್ತಾ ಇದ್ದೀರಾ ನೀವು, ಯಾವ್ಯಾವ ನಾನು ಕಟ್ಟಿಂಗನ್ನು ಹಚ್ಕೊಂಡಿದ್ದೆ ಅದರಲ್ಲಿ ಎಷ್ಟು ಕಟ್ಟಿಂಗಲ್ಲಿ ಬಂದಿದೆ ಅಂತಲೂ ಕೂಡ ನಿಮಗೆ ತೋರಿಸ್ತೀನಿ. ಯಾಕಂದರೆ ಜೆನ್ಯೂನ್ ಆಗಿ ಯಾವಾಗ್ಲೂ ಹೇಳಬೇಕಾಗುತ್ತೆ, ಸುಮ್ಮನೆ ನಾನು ಎಲ್ಲ ಕಟ್ಟಿಂಗಲ್ಲೂ ಬಂದಿದೆ ಅಂತ ಹೇಳೋಕ್ಕಾಗಲ್ಲ. ಇಲ್ಲೊಂದು ಎಂಟರಿಂದ ಏಳು ನಾನು ಕಟ್ಟಿಂಗ್ನ ಹಚ್ಚಿದ್ರೆ ಅದರಲ್ಲಿ ನಾಲ್ಕರಿಂದ ಐದು ಕಟ್ಟಿಂಗಲ್ಲಿ ಈಗಾಗಲೇ ಚಿಗುರು ಬಂದಿದೆ. ಸೊ ಅದಕ್ಕೋಸ್ಕರನೇ ನಾನು ಯಾವಾಗ್ಲೂ ಹೇಳೋದು, ಮಿನಿಮಮ್ ಅಂದರೂ ಐದು ಕಟ್ಟಿಂಗ್ನ ಹಾಕಿ ಅದರಲ್ಲಿ ಎರಡು ಅಥವಾ ಮೂರು ಕಟ್ಟಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದಾದಮೇಲೆ ನಾವು ಏನು ಮಾಡಬೇಕು ಅಂತಂದರೆ ಆ ಬರದೇ ಇರೋ ಕಟ್ಟಿಂಗುಗಳನ್ನೆಲ್ಲ ತೆಗೆದುಬಿಡಬೇಕು. ಹದಿನೈದು ದಿನ ಆದಮೇಲೆ ಯಾವ ಕಟ್ಟಿಂಗಲ್ಲಿ ಚಿಗುರು ಇಲ್ವೋ ಅದು ಬರಲ್ಲ ಅಂತಾನೆ ಅರ್ಥ. ಅದನ್ನೆಲ್ಲ ತೆಗೆದು ಸಪ್ರೇಟ್ ಮಾಡಿಬಿಡಬೇಕು. ಯಾಕಂತಂದರೆ ಈಗ ಆಲ್ರೆಡಿ ಬಂದಿರೋ ಅಂಥ ಅಂತಂದರೆ ಸಕ್ಸಸ್ಫುಲ್ ಆಗಿರುವಂಥ ಕಟ್ಟಿಂಗ್ಗಳು ಬೆಳೆಯೋಕ್ಕೆ ತುಂಬ ಜಾಗ ಬೇಕಾಗುತ್ತೆ. ಒಂದು ತಿಂಗಳಲ್ಲಿ ಫುಲ್ಲು ಎಲೆ ಚಿಗ್ತು ಫುಲ್ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಅಲ್ಲಿವರೆಗೂ ಬಿಸಿಲು ತಾಕ್ಸೋ ಹಾಗಿಲ್ಲ, ಬಿಸಿಲು ಬಿದ್ದರೆ ಚಿಗುರು ಬಂದಿರೋವಂಥದ್ದು ಒಣಗೋಗುತ್ತೆ. ಸೊ ನೋಡಿದ್ರಲ್ಲ ಈಸಿಯಾಗಿ ಅಲೋವೆರಾದಿಂದ ಕಟಿಂಗನ್ನು ಯಾವ ರೀತಿ ಸಕ್ಸಸ್ಫುಲ್ಲಾಗಿ ಬೆಳಿಬೇಕು ಅಂತ. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ ಈ ವಿಡಿಯೋ. ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.